ಏನ್ ಗಾಳಿ ಬೀಸುತ್ತೆ ನಿಂಗಜ್ಜಿ ಹಂಗೇನೆ, ಗಾಳಿ ಹಂಗೆ ತೀಡ್ತಾ ತೀಡುತ್ತೆ. ಬೇಸಿಗೆಗೆ ಒಂದಿಟ್ಟು ಗಾಳಿ ಬರಲಿ ಅಂದ್ರೆ ಬೇಸಿಗೆಗೆ ಒಂದಿಟ್ಟು ಗಾಳಿ ಬೀಸ್ತಿರ್ಲಿಲ್ಲ. ಇವಾಗ ಮಳೆ ಬರೋದ್ಕು ತಂಪಾಗಿರೋದ್ಕು ಥಂಡಿ ಗಾಳಿ ಬೀಸುತ್ತಲ್ವಿ ಹಂಗೇನಿ. ಬಲ್ ತಂಪಾಗ್ಬಿಟ್ಟೈತೆ ಹಂಗೆ ಮಳೆ ಬಂದಿರತ್ತೆ. ಹ್ಞೂ ಕಣೆ ಲಸ್ಮಕ್ಕ, ಬಲ್ ಗಾಳಿ. ನೆನ್ನೆ ಸಂತು ಗಾಳಿ ಎದ್ದಿತ್ತು ಅನ್ಬೇಡ ಹೋಗು, ಬಂದಿದ್ದು ಮಳೆ ಹೋತು. ಅಯ್ಯೋ ಮಳೆ ಇನ್ನೇನು ಆಗ್ಲ ಈಗ್ಲ ಬರುತ್ತೆ ಮಂಗೆ ಮಾಡಂಗೇನೆ ಕವು ಕಂಡಿತ್ತು. ಗಟ್ಟಿ ಮಾಡಾಗಿತ್ತು, ಬರಲೇ ಇಲ್ಲ ಕಣೆ ಲಸ್ಮಕ್ಕ, ಅದೇ ಹೋಗ್ಬಿಡ್ತು ಮಳೆ. ಗಾಳಿ ಇದ್ರೆ ಮಳೆ ಬರೋದೇ ಇಲ್ಲ. ಗಾಳಿ ಎದ್ದಾಳಬಾರ್ದು, ಗಾಳಿ ಹಂಗೆ ತೀಡ್ತಾ ತೀಡುತ್ತಂಗೆ ಏನಂಗೇನೆ. ಅಯ್ಯಯ್ಯೋ ಏನು ಗಾಳಿ ನೋಡಿ ನೋಡಂಗೆ ಬೀಸುತ್ತೆ ಅನ್ಬೇಡ ಗಾಳಿ. ಹಂಗೆ ಸುಳ್ ಸುಳಿ ಸುಳ್ ಸುಳಿ ಆದಂಗೆ ಆಗುತ್ತೆ, ಹೊರಕ್ಕೆ ಹೋಗಕ್ಕಾಗಲ್ಲ. ಮಾಡಿ ಮುಚ್ಕೊಂಡಿರೋದ್ಕೂ ಅದಕ್ಕೂ ಸುಳಿ ಆದಂಗೆ ಆಗುತ್ತೆ ಹಂಗೇನೆ. ಹೋಗತ್ತ. ಬಿಸಿಲಿದ್ದಾಗ ಒಂಥರ ಮನ್ಸ್ರುದು, ಬಿಸಿಲಿಲ್ದಾಗ ಒಂಥರ, ಮಳೆ ಬಂದಾಗ ಒಂಥರ, ಮಳೆ ಇಲ್ದಾಗ ಒಂಥರ. ಹಂಗೆ ಇವಾಗಂತೂ ಸುಳಿ ಸುಳಿ ಆದಂಗೆ ಆಗುತ್ತೆ ಹಂಗೇನೆ. ಆಗಲೇ ಜಯಮ್ಮ ಅತ್ತ ಹೋಗಿದ್ಲೇನೋ ಬತ್ತಾ ಇದ್ದಾಳಲ್ಲ ನೋಡಿ ಲಸ್ಮಕ್ಕ. ಯಾತ ಸ್ವೆಟರ್ ಪಟ್ರು ಇಕ್ಕೊಂಡು ಬತ್ತಾ ಇದ್ದಾಳೆ. ಹೊಸ ಸ್ವೆಟರ್ ತಂಡೋಳೇನಮ್ಮ, ಅದಕ್ಕೆ ಇಕ್ಕೊಂಡು ಬತ್ತಾ ಇದ್ದಾಳೆ. ಹೊಸದಿದ್ದಂಗೆ ಐತೆ ನೋಡಿ ಲಸ್ಮಕ್ಕ ಅದು. ಹ್ಞೂ ವಸ್ತೆ ವಸ್ತೆ. ಹೊಸ್ತಾಂಡಿರತ್ತೆ. ಅಲ್ಲೆಲ್ಲ ಹೋಗಿ ಅಲ್ಲೇ ಟ್ರಿಪ್ ಇಕ್ಕೊಂಡು ಅಲ್ಲೆಲ್ಲ ತೋರಿಸ್ಕೊಂಬಂದವಳೆ, ಇನ್ನಿತ್ಲ ಬತ್ತಾ ಇದ್ದಾಳೆ. ಲಸ್ಮಕ್ಕ ತೋರಿಸಿಲ್ಲ, ಲಸ್ಮಕ್ಕ ಬೇರೆ ತೋರ್ಸೋಣ ಅಂತ ಹೇಳಿ ಇನ್ನಿತ್ತ ಬತ್ತಾ ಇದ್ದಾಳೆ. ವಸ್ತೆ ವಸ್ತೆ ಅದು ಅವಳದು ಒಂದು ಅದೇ ಅಂತದ ಇತ್ತೇವಳು, ಚೆನ್ನಾಗಿರ್ಲಿಲ್ಲ. ಇವಾಗ ಯಾವ್ದೋ ಹೊಸ ತಾಂಡವಳೆ, ಅಕ್ಕಿ ತೋರ್ಸಕ್ ಬರ್ತಾ ಇದ್ದಾಳೆ. ಯಾತನ ತಾಂಡ್ರೆ ಒಬ್ರಿಗೆ ತೋರಿಸ್ತಿಲ್ಲ, ಸಮಾಧಾನ ಆಗಲ್ಲ ಕಣೆ ಅವಳಿಗೆ. ಆ ಕೇರಿ ಈ ಕೇರಿ ಆ ಕೇರಿ ಈ ಕೇರಿ ತೋರ್ಸಿರೆ ಕಣೆ ಸಮಾಧಾನ ಆಗೋದು. ಯಾವ್ದೋ ತಕೊಂಡವಳಿ, ಅಕ್ಕಿ ಇಕ್ಕೊಂಡು ಬರ್ತಾ ಇದ್ದಾಳೆ. ಮಳೆ ಬೇರೆ ಬತ್ತೈತಿ, ಗಾಳಿ ಬೇರೆ ಬೀಸುತ್ತೆ, ಸೊಳ್ ಸೊಳಿ ಆದಂಗೆ ಆಗುತ್ತಲ್ಲ, ಅಕ್ಕಿ ಎಲ್ಲ ತಾಂಡವಳಿ. ತಡಿ ಬತ್ತಾಳೆ, ಕೇಳ ಅನ್ನೋದಿಲ್ಲ ಕೇಳ ಲಸ್ಮಕ್ಕ, ನೀನು ಚೆನ್ನಾಗಿ ಕೇಳ್ತೀಯ. ನೀನಾದ್ರೆ ಜಯಕಯ್ಯ ಹಂಗೆ ಹಿಂಗೆ ಅಂತ ಚೆನ್ನಾಗಿ ಕೊಬ್ಬಿಸ್ತೀಯ ಹಂಗಿಟ್ಟು. ಏನು ಗಾಳಿಯಪ್ಪ ಇದಂತೂ ಹೇಳತ್ತ, ಅಯ್ಯಪ್ಪ ಏನು ಗಾಳಿ ಬೀಸುತ್ತೆ ಹಂಗೆ ಮರೋ ಅಂಬುತ್ತಲ್ಲೇ. ಹಂಗೆ ಗಾಳಿ ಅಂತೂ ಏನು ಇದ್ದೈತೆ ಹಂಗೇನಿ. ಗಾಳಿ ಮಳೆ ಹಂಗೆ ಸುಳ್ ಸುಳಿ ಸುಳ್ ಸುಳಿ ಆದಂಗೆ ಆಗುತ್ತೆ ಹಂಗೇನಿ. ಬಿಸಿಲೇ ಕಾಯಲ್ಲ, ಬಿಸಿಲು ಕಾಯಬೇಕು. ಬಿಸಿಲು ಕಾದ್ರೇನೆ ಮನುಷ್ಯರು ಸುರ್ಕಾಗಿರೋದು, ಇಲ್ಲಾಂದ್ರೆ ಒಂಥರ ಮನುಷ್ಯರು ದಂದಾದಂಗೆ ಆಗ್ತಾರೆ. ಹಾಗಳೆ ಜಯಕ್ಕಯ್ಯ, ಯಾವುದೋ ಹೊಸ ಸ್ವೆಟರ್ ತಂಡಿರಂಗ ಇದೀಯ, ಅಲ್ಲೆಲ್ಲ ಏನ್ ಚೆನ್ನಾಗೈತೆ ತಾಯಿ, ಯಾವಾಗ ತಂಡಿ? ಹ್ಞೂ ಚೆನ್ನಾಗೈತಿ, ಇದನ್ನ ಯಾವತ್ತೂ ಇಕ್ಕೊಂಡಿರ್ಲಿಲ್ಲ ಜಯಕ್ಕಯ್ಯ, ಇವತ್ತೇ ಇಕ್ಕೊಂಡಿರೋದು ಹೊಸದೇ. ಏ ಲಸ್ಮಕ್ಕ, ಇದು ಸ್ವೆಟ್ರ್ ಅಲ್ಲ, ವಾಸ್ಕೋಟ್ ವಾಸ್ಕೋಟ್ ಅಂತ. ವಾಸ್ಕೋಟ್ ಅಂತ ಬತ್ತವೆ, ಅದನ್ನ ತಕೊಂಬಂದೆ. ಯಾವಾಗ್ಲೂ ಹಿಂಗೆ ಮಾಡಿ ಮುಚ್ಕೊಂಡಿರುತ್ತೆ, ಗಾಳಿ ಬೀಸುತ್ತಲ್ಲ, ಅದಕ್ಕೆ ಒಂದ ವಾಸ್ಕೋಟ್ ತಕೊಂಬಂದಿದ್ದೀನಿ. ಸ್ವೆಟ್ರ್ ಇಲ್ಲ ಕಣೆ ಇದು, ವಾಸ್ಕೋಟ್ ವಾಸ್ಕೋಟ್ ಅಂತ. ಅಬ್ಬಬ್ಬ ವಾಸ್ಕೋಟಿ ಅಲ್ಲ, ವಾಸ್ಕೋಟ್ ಅಂಬದು ನಾವು ಎಂದು ಕೇಳೇ ಇರ್ಲಿಲ್ಲಮ್ಮ, ನಾನು ಸ್ವೆಟ್ರೇನೋ ಅನ್ಕಂಡು. ಸ್ವೆಟ್ರ್ ಇದ್ದಂಗೆ ಐತಿ, ಅದನ್ನ ಬೇರೆ ವಾಸ್ಕೋಟ್ ಬೇರೆ ಅಂತಾರೆ ಏನು ಅದನ್ನ? ಹ್ಞೂ ಕಣೆ ಲಸ್ಮಕ್ಕ, ಇದನ್ನ ಸ್ವೆಟ್ರ್ ಅಂಬಲ್ಲ ಯಾರನು, ವಾಸ್ಕೋಟ್ ಅಂತ ಹೇಳೋದು. ನೀವೆಲ್ಲ ಇಂಥವೆಲ್ಲ ಎಲ್ಲಿ ನೋಡಿದ್ರ? ನಾನು ಮೊನ್ನೆ ಟೌನಾಗ ಹೋದ್ನಲ್ಲ, ಅವತ್ತು ಹೊಸ ತಕೊಂಬಂದೆ. ಆ ಸ್ವೆಟ್ರ್ ಪಟ್ರ್ ಎಲ್ಲ ಇಕ್ಕೊಂಡು ನನ್ಗೊಟ್ಟು ಚುಚ್ಚದಂಗೆ ಆಗುತ್ತೆ, ಇದೆಲ್ಲ ಸ್ಮೂತ ಚೆನ್ನಾಗೈತೆ ಅಂದರು, ಮೆತ್ತದಂಗೆ ಹತ್ತಿ ಇದ್ದಂಗೆ ಇರಬೇಕು, ಆ ಥರ ಕೊಡ್ರಿ ಅಂದೆ. ಇದು 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, 10 ರೂಪಾಯಿ ಅಲ್ಲ, 100 ರೂಪಾಯಿ ಅಲ್ಲ, ಇದು 800 ರೂಪಾಯಿ. ಅಷ್ಟು ಚೆನ್ನಾಗೈತೆ ಕ್ವಾಲಿಟಿ ಅಂಥದ್ದು ವಾಸ್ಕೋಟ್ ತಂದಿರೋದು ನಾನು.
ಏ ಬಿಡು, ಪೈನ್ ಕಾಣುತ್ತಂಗೆ ಎಂತ ಚೆನ್ನಾಗಿ ಕಾಣುತ್ತೆ ತಾಯಿ. ನಾವೆಲ್ಲ ಸ್ಪೆಕ್ಟ್ರ್ ಅನ್ಕೊಂಡಿದ್ವಿ, ನಾವಿಂಥವೆಲ್ಲ ನೋಡಿರ್ಲಿಲ್ಲ. ಎಲ್ಲ ಬಾ ನೋಡೋಣ, ಅದ್ರಲ್ಲಿ ಬಟ್ಟೆ ಹೆಂಗೈತೆ ಬಾ ನೋಡಂಗೆ ಅತ್ತಿ ಹಣ್ಣಾಗೈತೆ. ಹ್ಞೂ, ಕಾಣಲ್ಲ ಹಂಗೆ ಏನ್ ಚೆನ್ನಾಗೈತೆ ತಾಯಿ. ಅಯ್ಯಯ್ಯಪ್ಪ, ಮೆತ್ತಗೈತೆ ಕಣ್ಣಿಂಗಜ್ಜಿ ಹಂಗೇನೆ. ಬಾ ನೋಡಂಗೆ ಮುಟ್ಟಿ. ಅಬ್ಬಾ ಜಯಕ, ಹಂಗೆ ಹತ್ತಿ ಹಣ್ಣಂತ ಸ್ವೆಟ್ರ್ ಇಕ್ಕೊಂಡಮ್ಮ, ಒಂದೀಟು ಸೊಳಿಯಾಗಲ್ಲೇನಪ್ಪ ಅಲ್ವೇ ಇದ್ರಾಗೆ? ವಾಸ್ಕೋಟ ಲಸ್ಮಕ್ಕ, ಸ್ಟ್ಯಾಂಡರ್ಡಾಗೆ ಚೆನ್ನಾಗಿ ಕಾಣ್ಲಿ ಅಂತಲೂ ಇಕ್ಕೆಂತಾರೆ. ಎಲ್ಲ ಸ್ಟೈಲಿಶಿಗೆ ಬಳಸ್ತಾರೆ ಕಣೆ ಇದನ್ನ. ಸ್ಟೈಲಾಗಿ ಕಾಣಬೇಕು ಅಂತ ಹೇಳಿ ಚೆನ್ನಾಗಿ ಬಳಸ್ತಾರೆ. ಇಂಥವೆಲ್ಲನ ಏನು ಸುಳಿ ಆಗುತ್ತೆ ಅಂತ ಇಕ್ಕೆಮಲ್ಲ. ಎಲ್ಲ ಟೌನ್ಗಳಿಗೆ ಇಕ್ಕೊಂಡು ಹೋಗ್ತಾರೆ. ಹಿಂಗೆ ಎಲ್ಗಾನ ಹೋಗಿತ್ತಾಗೆ ಸ್ಟೈಲಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಡ್ರೆಸ್ ಮೇಕು ಸೀರೆ ಮೇಕು ಹಿಂಗೆ ಹಾಕೊಂಡು ಹೋಗ್ತಾರೆ ಹೆಣ್ಮಕ್ಳು. ನಾವಿಂಥವೆಲ್ಲ ಎಲ್ಲಿ ನೋಡಿದೀವಿ ಜಯಮ್ಮ? ನೀನೇನೋ ನೋಡಿದ್ಯಾ, ತಗೊಂಡು ಬಂದಿದ್ಯಾ, ಇಕ್ಕೊಂಡಿದ್ಯಾ. ನಾವು ನೋಡಿಲ್ಲ, ಏನಿಲ್ಲ. ನಾ ಸ್ವೆಟ್ರ್ ಅಂತೀವಮ್ಮ, ವಾಸ್ಕೋಟ್ ಪಾಸ್ಕೋಟ್ ಅಂಬಲ್ಲ. ಏನ್ ಜಯ್ಯಕ್ಕ, ಸರಿ ಬಿಡು, ಎಲ್ಲ ತಕೊಂಬತ್ತೆ, ಎಲ್ಲ ಇಕ್ಕೆಮತ್ತೆ. ಎಂತ ಚೆನ್ನಾಗಿ ಕಾಣುತ್ತಂಗೆ, ಎಂಥವನ್ನ ಇಕ್ಕೆಂಬ್ಲಿ ಹೆಂಗ್ ಕಾಣ್ತಿ ಹಂಗೆ ಮೇಡಮ್ ಕಣ್ಣಂಗೆ ಕಾಣ್ತೈತಿ ಅಲ್ಲೇನೆ ಲಸ್ಮಕ್ಕಯ್ಯ? ಏ ಡಾಕ್ಟ್ರ್ ಡಾಕ್ಟ್ರ್ ಕಣ್ಣಂಗೆ ಕಾಣ್ತಾ ಇರೋದು. ಹ್ಞೂ ಮಂಜಕ್ಕ, ಡಾಕ್ಟ್ರ್ ಕಣ್ಣಂಗೆ ಕಾಣ್ತಾ ಇದ್ದಾಳೆ ನಮ್ಮ ಜಯ್ಯಕ್ಕಯ್ಯ ವಾಸ್ಕೋಟ್ ಇಕ್ಕೊಂಡು. ಹ್ಞೂ, ವಾಸಾತ್ ಕಣೆ ವಾಸ್ಕೋಟು. ಡಾಕ್ಟ್ರುಗಳು ಇಂಥವೇ ಇಕ್ಕೆಮದು. ಡಾಕ್ಟ್ರ್ ಅನ್ಕಂಡೆ ನಾನು, ನಮ್ಮೂರಕ್ಕೆ ಯಾರಪ್ಪ ಸ್ವಾಮಿ ಇಂಥ ಡಾಕ್ಟ್ರು ಬರ್ತಾ ಇದ್ದಾರೆ ಅನ್ಕಂಡೆ. ಒಂದು ಕನ್ನಡಕ ತಗೋಬೇಕಾಯ್ತು ಕಣೆ. ಯಾಕ, ನೀನು ಬೋಲ್ ಚೆನ್ನಾಗಿ ಕಾಣ್ತಿದ್ದೆ, ಒಂದು ಕನ್ನಡಕ ತಕೊಂಡಿಕ್ಕೇಳೆ. ಹ್ಞೂ ಕಣೆ ಲಸ್ಮಕ್ಕ, ನಾನು ಚೆಂದಕ್ಕೆ ಓದಿದ್ರೆ ನಾನು ಡಾಕ್ಟ್ರೇ ಆಗ್ತಿದ್ದೆ. ಹ್ಞೂ, ನಾನ್ಗಿನ್ನ ಸ್ವಲ್ಪ ಸ್ವಲ್ಪ ಓದ್ತಿದ್ದೆ. ಏನು ಮಾಡಲಿ, ನಮ್ಮ ಅಪ್ಪ ಓದಿಸ್ಲಿಲ್ಲ ಕಣೆ. ಹ್ಞೂ, ನಾನೇನಿಲ್ಲ, ಡಾಕ್ಟ್ರ್ ಆಗ್ತಿದ್ದೆ ಅಂದರೆ ನಾನೇನಿಲ್ಲ ಅಂತಿಂತ ಡಾಕ್ಟ್ರ್ ಆಗ್ತಿರ್ಲಿಲ್ಲ ಬಿಡು. ಎಲ್ಲರೂ ಹಂಗೆ ಅಂಬೋದು, ಯಾಕ ನೀನು ಡಾಕ್ಟ್ರ್ ಕಣ್ಣಂಗೆ ಕಾಣ್ತೀಯ ಅಂತಾರೆ. ಲಸ್ಮಕ್ಕ, ಯಾರೇ ಮೇಡಮ್ ಹಿಂಗೆ ಬಂದೈತೆ? <laughs> ಮೇಡಮ್ ಅಂತೆ ನೋಡು ಜಯಕಯ್ಯ, ನಿನ್ ಮೇಡಮ್ ಕಣ್ಣಂಗೆ ಕಾಣ್ತಾ ಇದೆಯಾ ಇದು ನಿಕ್ಕೊಂಡು. ಗೌರಮ್ಗೆ ಗೊತ್ತಿಲ್ಲ ಯಾರಂತ ನೋಡೇ ಗೌರಮ್ಮ, ಸರಿಯಾಗಿ ನೋಡು. ಹ್ಮ್, ಯಾರು ಅಂತ ಹೇಳಿ. ನೀನ್ ಮೇಡಮ್ ಅನ್ಕಂಡೇನು? ಯಪ್ಪ ಶಿವನಿ, ಜಯಕ್ಕಯ್ಯ ನೀನೇ? ಅಯ್ಯೋ ದೇವ್ರಿ, ನಾನು ನಮ್ಮ ಊರಾಗ ಯಾರ ಮೇಡಮ್ ಬಂದೈತೆ, ಯಾರಿದ್ ಮೇಡಮ್ಮ? ನಾನು ಇಸ್ಕೂಲಾಗಳು ಮೇಡಮ್ ಏನೋ ಬಂದೈತೇನೋ, ಇಸ್ಕೂಲ್ ಬೇರೆ ಓಪನ್ ಆಗೈತಲ್ಲ, ಹುಡುಗರೆಲ್ಲ ಸ್ಕೂಲ್ಗೆ ಹೋಗ್ದಿಲ್ಲ, ನನ್ನೆಲ್ಲ ಕರ್ಕೊಂಡು ಹೋಗಕ್ಕೆ ಮೇಡಮ್, ಟೀಚರ್ ಮೇಡಮ್ ಏನೋ, ಎಡ್ ಮೇಡಮ್ ಬಂದೈತೇನೋ ಅಂತ ಅನ್ಕಂಡೆ. ಎಡ್ ಮೇಡಮ್ ನಾನು ನಿನ್ನಂಗೆ ಕಾಣೋದು. ನಮ್ಮೂರಿನ ಇಸ್ಕೂಲಾಗ ಮೇಡಮ್ ಐತಲ್ಲ ಎಡ್ ಮೇಡಮ್, ಸೇಮ್ ನಿನ್ನಂಗೆ ಕಾಣೋದು. <laughs> ನನ್ನ ಯಾರು ಕಂಡಿಡ್ದಿಲ್ಲ ಕಣೆ, ಎದ್ದಾಗಿಂದ ಹಂಗೆ ಅಂದಿರೋದು. ಹ್ಞೂ ನೋಡು, ನೀನು ಮೇಡಮ್ ಅಂತೆ. ಲಸ್ಮಕ್ಕ ಯಾಕ ಡಾಕ್ಟ್ರು ಕಣ್ಣಂಗೆ ಕಾಣ್ತಾ ಇದೀಯಾ ಅಂದ್ಲು. ಹ್ಞೂ, ಅಲ್ಲಿಗೋದೆ ಶಾಂತಮ್ಮರ ಮಂತಕ್ಕೆ, ಅವರು ಹಂಗೆ ಅಂದರು. ಏ ಹೋಗಂಗೇನೆ ಡೆಲ್ಲಿ ಮೇಡಮ್ ಕಣ್ಣಂಗೆ ಕಾಣ್ತಾ ಇದೀಯಾ ಅಂದರು. ಎಷ್ಟು ಚೆನ್ನಾಗೈತಿ. ನಾನು ಇದನ್ನ 800 ರೂಪಾಯಿ ಕೊಡ್ತಾನೆ ಇನ್ ಕಣೆ ಗೌರಮ್ಮ, ವಾಸ್ಕೋಟ್ ಅಂತ ಬತ್ತಾವಿ ಹ್ಞೂ ಅಂತವ. ನಾನು ಅಂಗಡಿಗೆ ತಗೊಂಬಂದೆ ಒಳ್ಳೆ ಕ್ವಾಲಿಟಿವು. ಹಂಗೆ ನೋಡು, ಹಂಗೆ ಹತ್ತಿ ಹಣ್ಣಾಗೈತೆ ಹಂಗೆ ನನ್ನ ವಾಸ್ಕೋಟು. ನೋಡು ಹಂಗೆ ಮುಟ್ಟು, ಹೆಂಗೈತೆ. ಹ್ಞೂ, ಹೊಸಾದ್ ಕಣೆ. ಮಳೆ ಹಿಡ್ಕೊಂಬತ್ತಲ್ಲ, ಒಟ್ಟು ಗಾಳಿ ಬೀಸುತ್ತೆ ಒಟ್ಟು ಅದಕ್ಕೇನೆ ಸುಳಿ ಸುಳಿ ಆದಂಗೆ ಆಗುತ್ತಲ್ಲ, ಅದಕ್ಕೇನೆ ಹೆಂಗ ಒಂದಿಟ್ಟು ಗಾಳಿಗೂ ವಾಸಿ ಸ್ಟೈಲಿಶ್ ಚೆನ್ನಾಗಿ ಕಾಣುತ್ತೆ. ಸ್ಟೈಲಾಗಿ ಇಕ್ಕೊಂಬದಿದ್ನ ಗೌರಮ್ಮ. ಹ್ಞೂ, ನೀವು ಇಂಥವೆಲ್ಲ ನೋಡಿಲ್ಲ, ಇಂಥವೆಲ್ಲ ಕಂಡಿಲ್ಲ ನೀವು. ನಾನು ಹಂಗೆ ಅನ್ಕೊಂಡು ನಮ್ಮ ತಾಯಿ, ಇದು ಯಾರಪ್ಪ ನಮ್ಮ ಊರಕ್ಕೆ ಇಂಥ ಮೇಡಮ್ ಬಂದೈತೆ ಅನ್ಕಂಡೆ. ಹಂಗೆ ಹೆಂಗೆ ಕಾಣ್ತಾ ಇದೆಯಾ, ಪೈನ್ ಪೈನ್ ಕಾಣ್ತಾ ಇದೆಯಾ.
<laughs> ತಕೊಳ್ರಿ ನೀವು ಎಲ್ಲ ಒಂದೊಂದ, ನೀವಿಂಥವೆಲ್ಲ ತಕಮಲ್ಲ. ಸೊಳ್ಗಾಲ್ದಾಗೆ ರೊಗ್ಗು ಬ್ರಕೆಂಡು ಓಡಾಡೋದು, ಬರೀ ಶೀಲ ಹೊತ್ಕೊಂಡು ಓಡಾಡೋದು. ನಿಂಗಜ್ಜಂತೂ ರೊಗ್ಗು ಬ್ರಕೆಂಡು ಓಡಾಡೋತಿ. ಚಳಿ ಆಗ್ಬೇಕಾದ್ರೆ ರೊಗ್ಗು ಹೊತ್ಕೊಂಬತ್ತಿ. ಇಂಥವೆಲ್ಲ ತಕಬೇಕು. ತಕ ಒಂದು ವಾಸ್ಕೋಟ, ಒಂದು ಒಳ್ಳೇದೊಂದ ತಕ, ಚೆನ್ನಾಗಿ ಕಾಣ್ತವೆ ನೋಡಂಗೆ. ಹೆಂಗೆ ಕಾಣ್ತಾ ಇದ್ದೀನಿ ನಾನು ವಾಸ್ಕೋಟ್ ಇಕ್ಕೊಂಡು. ನಮ್ಗೆ ಅಂಥವಕ್ಕೆಲ್ಲನ ದುಡ್ಡಿಕ್ಕ ಕೈಯೇ ಬರಲ್ಲ ಹೋಗತ್ತೆ. ಯಾರು ತಕೊಂತಾರಪ್ಪ ಮಂಗವತ್? ನಾವು ಅಂಥವೆಲ್ಲ ನೋಡಿಲ್ವಲ್ಲ. ನಾನು ಇವತ್ತೇ ನೋಡಿದ್ದು ಅದ್ಯಾತ ವಾಸ್ಕೋಟ್ ಅಂಬರ. ನಾನು ಯಾತತ್ತು ಅನ್ಕೊಂತಿದ್ದೆ. ಅದೇ ಇವು ಕಾಲೇಜ್ ಹುಡುಗರು ಇಟ್ಕೊಂಡೋಗವಪ್ಪ ಆ ಡ್ರೆಸ್ಸಿನ ಮ್ಯಾಕೆ, ನಾನು ಸ್ಪೆಕ್ಟ್ರು ಅನ್ಕೊಂತಿದ್ದೆ. ವಾಸ್ಕೋಟ್ ಅಂಬೋದು ಗೊತ್ತಿರಲಿಲ್ಲ. ಇವತ್ತು ನೀನು ಹೇಳ್ದಾಗ್ಲೇ ಕಣೆ ಯಾಕೆ ಗೊತ್ತಾಗಿದ್ದು ನನಗೆ. ನೀ ಬೇರೆ ನೀ ದುಡ್ಡಿಕ್ಕೆ ಅಂತೀರ, ಇಂಥವೆಲ್ಲ ತಕಮನ ಅಂಬಲ್ಲ ಈ ಅತ್ಲಾಗಿ. ನೋಡ್ರಿ, ನಾನು ತಕೊಂಬಂದಿದ್ದೀನಿ. ಟೌನಾಗ ಹೋಗಿದ್ನಾ, ನಮ್ಮ ಅಕ್ಕನ ಮಗಳು ಬಂದಿದ್ಲು. ನಮ್ಮ ಅಕ್ಕನ ಮಗಳು ಕೊಡ್ಸಿಳು. ಏ ತಕ ದೊಡಮ್ಮ, ಒಂದು ಚೆನ್ನಾಗಿರೋ ತಗ ಅಂತೇಳಿ. ಅವಳು ಎಲ್ಲ ಚೆನ್ನಾಗಿ ಸ್ಟ್ಯಾಂಡರ್ಡ್ ಆಗಿರೋವೆಲ್ಲ ತಗೊಂತಾಳ. ಅದಕ್ಕೆ ನಮ್ಮ ಅಕ್ಕನ ಮಗಳು ತಕ ಚಿಕ್ಕಮ್ಮ ಅಂತ ಹೇಳಿ ಒಂದು ಕೊಡ್ಸಿಳು. ಚಿಕ್ಕಿ ಅಂತಾಳೆ ನನ್ನ. ನಮ್ಮ ಅಕ್ಕನ ಮಗಳು ಚಿಕ್ಕಿ ತಗೊಳ್ ಚಿಕ್ಕಿ ಒಂದ ಅಂತ ಹೇಳಿ ಕೊಡ್ಸಿಳು. ಯಾರು ಸಣ್ಣಮ್ಮ ಪಣಮ್ಮ ಎಂಬಲ್ಲ, ಚಿಕ್ಕಿ ಅಂತಾರೆ ನನ್ನ. ಹೆಂಗ ಬೇಡ್ತಾ ಎತ್ತ. ನಿಮ್ಮ ಅಕ್ಕನ ಮಗಳು ಓದ್ಯಾಳಲ್ಲ, ಚೆನ್ನಾಗಿ ಸ್ಟ್ಯಾಂಡರ್ಡಾಗ ಇದ್ದಾಳಲ್ಲ, ಅದಕ್ಕೆ ಕೊಡ್ಸಿ ಅವಳಿ. ಹೆಂಗತ್ತೆ ಇಕ್ಕೇಣ ಇದೆಯಾ ತಾಕ. ನಾವು ತೀರ ಒಂದು ತೊತ್ತಿ, ನಾವು ಟೌನಾಗ ಹೋದ್ಮೇಲೆ ಯಾವಾಗನ ಒಂದು ತೊತ್ತೀವಿ. ನಿಜವಾಗ್ಲಮ್ಮ ಹಂಗೆ ಮೇಡಮ್ ಕಣ್ಣಂಗೆ ಕಾಣ್ತಾ ಇದೆಯಾ. ಒಂದು ಬ್ಯಾಗ್ ಹಾಕಿ ಬಿಟ್ರೆ ನೀನು ಹಿಂಗಿರ್ತೀಯ. ಈ ಬ್ಯಾಗ್ ಅಲ್ಲ ಕಣಿ, ಕನ್ನಡಕ ಹಾಕ್ಯಬೇಕು ಗೌರಮ್ಮ. ಕನ್ನಡಕ ಹಾಕ್ಯಬಿಟ್ರೆ ಏನಿಲ್ಲ, ಹೆಂಗ್ ಕಾಣ್ತಾಳೆ ಗೊತ್ತೇ? ಅಬ್ಬಾ, ಡಾಕ್ಟ್ರು ಅನ್ಕೋಬೇಕು. ನಮ್ಮೂರಕ್ಕೆ ಯಾರೋ ಡಾಕ್ಟ್ರು ಬಂದವ್ರೆ ಅಂತ ಕಾಯಿಲೆ ಕಾಸಿಲೆಯವರೆಲ್ಲ ತೋರಿಸ್ಕೊಂಬಕ್ ಬಂದು ಬಿಡ್ತಾರೆ. ಯಾರೋ ಡಾಕ್ಟ್ರು ಬಂದಾರಂತ ಬರ್ರಿ, ಡಾಕ್ಟ್ರು ಬಂದಾರಂತ ಬರ್ರಿ, ತೋರಿಸ್ಕೊಂಬರೋಣ ಅಂತ ಬಂದು ಬಿಡ್ತಾರೆ ಎಲ್ಲನ. ಕಾಲು ಕೈ ನೋವ್ನವ್ರು, ವಯಸ್ಸಾದವರು ಇರ್ತಾರಲ್ಲ, ಅಂತಾರೆಲ್ಲ ಬಂದು ಬಿಡ್ತಾರೆ. ಡಾಕ್ಟ್ರು ಬಂದವ್ರೆ ಅಂತ ಹೇಳಿ ಒಂದು ಕನ್ನಡಕ ಹಾಕಿ ಬಿಟ್ರೆ ಸೇಮ್ ಡಾಕ್ಟ್ರೇ ಆಗ್ತೀಯ ನೀನು. <laughs> ಎಲ್ಲ ಹಂಗೆ ಕಣೆ ಅಂಬದ್ ನನ್ನ. ಏನು ಮಾಡ್ತೀನಿ, ನಾನು ಇನ್ನೊಂದು ಈಟ್ ಓದಿದ್ರೆ ಡಾಕ್ಟ್ರ್ ಆಗ್ತಿದ್ದೆ. ಏನು ಮಾಡ್ತೀಯ, ಓದಲಿಲ್ಲ. ಇನ್ನೊಂದು ಈಟ್ ಓದಬೇಕಾಗಿತ್ತು. ಇನ್ನೊಂದು ಈಟ್ ಅಂದರೆ ಯೋಟು? ಯೋಟ್ರ ತಕ ಓದಿದ್ದೆ ತಾಯಿ ನೀನು? ಏ, ನಾನು ಸುಸ ಓದ್ಬೇಕಾಯ್ತು, ಸುಮ್ಮನಿರು, ನಿನಗೆ ಗೊತ್ತಾಗಲ್ಲ. ಇನ್ನೊಂದು ಸುಸ ಓದಿದ್ರೆ ನಮ್ಮ ಜಯ್ಯಕೈ ಡಾಕ್ಟ್ರ್ ಆಗಾಳು. ಹ್ಞೂ ಕಣೆ, ಇನ್ನೊಂದು ಈಟ್ ಓದಬೇಕಾಗಿತ್ತು. ಇನ್ನೊಂದು ಈಟ್ ಓದಿದ್ರೆ ನಾನು ಡಾಕ್ಟ್ರೇ ಆಗ್ತಿದ್ದೆ. ನಾನು ಎಂಥ ಒಳ್ಳೆ ಡಾಕ್ಟ್ರ್ ಆಗ್ತಿದ್ದೆ, ಸರ್ಜನ್ ಡಾಕ್ಟ್ರ್ ಆಗ್ತಿದ್ದೆ ಗೊತ್ತೇ ನಾನು. ಏನು ಮಾಡಲಿ, ಇನ್ನೊಂದು ಈಟ್ ಓದಬೇಕಾಗಿತ್ತು ಅಷ್ಟೇನೆ. <laughs> ಅಲ್ಲ, ಆ ಪಾಟಿನೇ ಓದಿದ್ಯಾ, ಇನ್ನೊಂದು ಈಟ್ ಓದಕ್ಕೆ ಯಾಕಿಂದ ಮುಂದೆ ನೋಡಿದೆ ತಾಯಿ? ಅದನ್ನೂ ಓದನ, ಇನ್ನೊಂದು ಈಟ್ ಯಾಕೆ ಕೈ ಬಿಟ್ಟೆ ನೀನು? ಏ, ನಾನು ಇನ್ನೊಂದು ಈಟ್ ಓದಬೇಕಾಗಿತ್ತು. ಯಾಕವ ನಮ್ಮ ಅಪ್ಪಯ್ಯ ಬ್ಯಾಡ ಬೇಡಮ್ಮಣಿ ಅಂತು, ನಾನು ಅಲ್ಲಿಗೆ ಸುಮ್ಕಾದಿ. ನಮ್ಮ ಅಪ್ಪಯ್ಯ ಬೇಡ ಅಂತು. ನಾನು ಅಪ್ಪಯ್ಯನ ಮಾತು ಮೀರ್ತಿರ್ಲಿಲ್ಲ. ನಮ್ಮ ಅಪ್ಪಯ್ಯ ಅಂದ್ರೆ ನನಗೆ ಭಾಳ ಇಷ್ಟ. ಅದಕ್ಕೆ ನಮ್ಮ ಅಪ್ಪಯ್ಯನ ಮಾತು ಮೀರ್ತಿರ್ಲಿಲ್ಲ. ನಮ್ಮ ಅಪ್ಪಯ್ಯ ಬೇಡ ಕಣಮ್ಮ ಬಿಡು, ಏನು ಬೇಡ ಅಂತು, ಅದಕ್ಕೆ ಸುಮ್ಮನಾದೆ. ಇನ್ನೊಂದು ಈಟ್ ಓದಬೇಕಾಗಿತ್ತು ಅಷ್ಟೇ, ನಾನು ಡಾಕ್ಟ್ರ್ ಆಗ್ಬಿಡ್ತಿದ್ದೆ, ಸರ್ಜನ್ ಡಾಕ್ಟ್ರ್ ಆಗ್ತಿದ್ದೆ ನಾನು. ನೀನು ಏನಾನ ಡಾಕ್ಟ್ರ್ ಆಗಿದ್ರೆ ನಾನೆಲ್ಲ ತೋರಿಸ್ಕೊಂತಿದ್ವತ್ತ. ನಮಗೆಲ್ಲನ ನೀನು ಆಪ್ರೇಷನ್ ಫ್ರೀಯಾಗಿ ಮಾಡ್ತಿದ್ದಾನೆ ಜಯಕ್ಕಯ್ಯ. ಹ್ಞೂ, ನಮ್ಮೂರ್ನವ್ರನ್ನೆಲ್ಲನ ಚೆನ್ನಾಗೆ ಫ್ರೀಯಾಗಿ ನೋಡ್ತಿದ್ದೆ ನಾನು. ಏನೋ ಡಾಕ್ಟ್ರ್ ಆಗಿದೆ, ಬರ್ರಿ ಎಲ್ಲ ತೋರಿಸ್ಕೊಳೋ ಬರ್ರಿ, ನಾನು ಡಾಕ್ಟ್ರಿಗೆ ಬರ್ರಿ, ಎಲ್ಲರೂ ನೋಡ್ತೀನಿ, ಎಲ್ಲರಿಗೂ ಇಂಜೆಕ್ಷನ್ ಮಾಡ್ತೀನಿ ಅಂತೇಳಿ ಎಲ್ಲರಿಗೂ ಫ್ರೀಯಾಗಿ ಮಾಡ್ತಿದ್ದೆ ಇಂಜೆಕ್ಷನ್ ಎಲ್ಲ. ನಮ್ಮ ಊರಾಗ್ಲರ್ತಾಗ ಯಾವ ತಗು ದುಡಿಸ್ಕೊಂತಿರ್ಲಿಲ್ಲ. ಲಸ್ಮಕ್ಕೊಂತಾಗು ಲಸ್ಮಕ್ಕೋಗಿ ಏನಾನ ಆಪ್ರೇಷನ್ ಮಾಡ್ಬೇಕಂದ್ರೂ ಎಲ್ಲ ಫ್ರೀಯಾಗಿ ಮಾಡ್ತಿದ್ದೆ ಲಸ್ಮಕ್ಕೋಗಿ.
<laughs> ಬೇಡ ಕಣ್ತಾಯಿ, ನೀನು ಆಪ್ರೇಷನ್ ಮಾಡೋದು ಬೇಡ, ಸವಸನೂ ಬೇಡ. <laughs> ಆಮೇಲೆ ಆಪ್ರೇಷನ್ ನಾನೇ ಮಾಡಿ ಹಿಡಿಯ, ನೀನು ಸುಮ್ಮನಿರು, ಏನು ಬೇಡ. ಎಲ್ಲ ಹೇಳಿದ್ದು ನಾನು ಇನ್ನೊಂದು ಡಾಕ್ಟರ್ ಆಗಿದ್ರೆ ನಿನಗೆ ಆಪ್ರೇಷನ್ ಪಾಪ್ರೇಷನ್ ಮಾಡ್ಬೇಕಂದಿದ್ರೆ ಫ್ರೀಯಾಗೆ ಮಾಡ್ಬಿಡ್ತಿದ್ದೆ. ಎಲ್ಲ ನಮ್ಮ ನಿಂಗಜ್ಜಿಗೆ ಇಂಜೆಕ್ಷನ್ ಫ್ರೀಯಾಗಿ ಮಾಡ್ತಿದ್ದೆ. ಆಗ್ಲೆಲ್ಲ ಹೋಗುತ್ತಲ್ಲ, ಕಾಲ್ ಕೈ ನೋವು ಇಂಜೆಕ್ಷನ್ ಮಾಡಿಸಿ ಬರ್ತೀನಿ ಅಂತ ಹೋಗುತ್ತಲ್ಲ, ಅದಕ್ಕೆ ನಿಂಗಜ್ಜಿಗೆಲ್ಲ ಫ್ರೀಯಾಗಿ ಇಂಜೆಕ್ಷನ್ ಮಾಡ್ತಿದ್ದೆ ನಾನು ಇನ್ನೊಂದು ಡಾಕ್ಟರ್ ಆಗಿದ್ರೆ. <laughs> ಹ್ಞೂ ಹೇಳ್ತಾಯಿ, ಹೆಂಗ ಓದು ಓದ್ ಡಾಕ್ಟ್ರ್ ಆಗು, ಫ್ರೀಯಾಗಿ ಇಂಜೆಕ್ಷನ್ ಮಾಡುವಂತತ್ತ. ನನಗೆ ಹೋಗೋದೇ ತಪ್ಪುತ್ತತ್ತ, ನಮ್ಮಂತಕ್ಕೆ ಬಂದು ಇಂಜೆಕ್ಷನ್ ಮಾಡುವಂತತ್ತ. ಏ ತಡಿ, ಓದ್ತೀನಿ, ಓದ್ ನಾನು ಡಾಕ್ಟ್ರ್ ಆಗ್ತೀನಿ ನೋಡುವಂತೆ. <laughs> ಆಗ್ತೀನಿ, ನಾನೇನ ಇದನ್ನು ನಾನು ಈಗ ಮನ್ಸು ಮಾಡಿರೋ ಓದ್ತೀನಿ. ಏನು ಇವಾಗೇನು ಓದೋಕ್ಕೇನು ಏನು ಇದಕ್ಕೆ ಹಿಂಗೆ ಓದಬೇಕು, ಇವಾಗಲೇ ಓದಬೇಕು ಅಂಬೋದು ಏನಿಲ್ಲ. ನಾನೇನು ಇವಾಗೇನು ಬೇಕಾದರೆ ಎಕ್ಸಾಮ್ಗಳು ಕಟ್ಕೊಂಡು ಪಾಸ್ ಮಾಡ್ಕೊಬಿಡ್ತೀನಿ. ನಾನು ಬಿಡತ್ತ ಹೋಗ್ಲಿ, ಇವಾಗಿನ ಏನಂತ ಸುಮ್ಮನಾಗಿದ್ದೀನಿ ಅಷ್ಟೇ. ಅಯ್ಯಯ್ಯಪ್ಪ, ನಮ್ದು ಅಯ್ಯಕ್ಕಯ್ಯ ಡಾಕ್ಟ್ರಗಳಂತೆ, ಇನ್ನೊಂದು ಈಟು ಓದ್ಬೇಕಾಗಿತ್ತಂತೆ, ವಾಸ್ಕೋಟ್ ಹಾಕೊಂಡು ಡಾಕ್ಟ್ರ್ ಕಣ್ಣಂಗೆ ಕಾಣ್ತೀಯ ಅಂತ ಹೇಳಿದ್ಕೆ ಏ ಲಕ್ಷ್ಮಕ್ಕ ನಾನು ಡಾಕ್ಟ್ರ್ ಆಗ್ಬೇಕಾಗಿತ್ತು ಅಂತಲೇ ಹೇಳ್ತಾ ಇದ್ದಾಳೆ. ಅಯ್ಯೋ ಶಿವನಿ, ಡಾಕ್ಟ್ರ್ ಆಗಿದ್ರೆ ಹೆಂಗಿತ್ತು, ಹೆಂಗಿರ್ಬೋದು ಅಂತ ನೀವು ಇಮೇಜ್ ಮಾಡ್ಕೇಳ್ರಿ. ಮನಸ್ಸಿನಾಗೆ ಕಲ್ಪನೆ ಮಾಡ್ಕೇಳ್ರಿ, ಗೊತ್ತಾಗುತ್ತೆ. ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.